ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಯಾದಗಿರಿ ಜಿಲ್ಲಾ ಕೇಂದ್ರದಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಈ ಹುಂಡೇಕಲ್ ಗ್ರಾಮದಲ್ಲಿ ಸಾಕಷ್ಟು ಸ್ವಚ್ಛತೆ ಇರದೆ ತಗ್ಗುಗುಂಡಿಗಳಲ್ಲಿ ನೀರು ನಿಂತು ಪಾಸುಗಟ್ಟಿಗೆಸಿ ಗಬ್ಬೆದ್ದು ನಾರ್ತಿದ್ದು ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಇರ್ತಕ್ಕಂಥ ಈ ಭಾಗದಾಗ ಎಲ್ಲ ರೈತರು, ಕೃಷಿ ಕೂಲಿ ಕಾರ್ಮಿಕರಲ್ಲಿ ಯಾರ ಗ್ರಾಮ ಪಂಚಾಯತ್ ಪಿ ಡಿ ಅವ್ರ ಗಮನಕ್ಕೆ ತಂದ್ರು, ಸಂಬಂಧಪಟ್ಟವರ ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಎಚ್ಚೆತ್ತುಕೊಳ್ಳದೆ ಇದು ಸ್ವಚ್ಛತೆಗೊಳಿಸದೆ ನಾಳೆಗೆ ರೋಗ ರುಜಿನ ಏನಾದ್ರೂ ಬಂದ್ರೆ ಈ ಬಡವರು ಎಲ್ಲಿ ಹೋಗ್ಬೇಕು? ಮೊದಲೇ ಇವತ್ತು ಬರಗಾಲದಿಂದ ಬೆಂಗಳೂರು ಬೆಂಗಳೂರು ಮತ್ತೆ ಮಹಾನಗರಗಳಿಗೆ ಗುಳೆ ಹೋಗಿ ಕೇಸಿ ಇವತ್ತು ಮಳೆ ಬಂದದಕ್ಕೆ ಮನೆಗೆ ಬಂದ ಕೇಸಿ ಏನಾದ್ರು ಬಿತ್ತಿ ಬೆಳಿಬೇಕಂತಕ್ಕಂಥದ್ರ ಇವೆಲ್ಲ ನೀರು ನಿಂತ ಕೇಸಿ ಮಕ್ಳು ಹೆಂಗ್ ಶಾಲೆಗೆ ಹೋಗ್ಬೇಕು? ಆಮೇಲೆ ಇವ್ರಿಗೆ ಏನೋ ಆಸ್ಪತ್ರೆಗೆ ಆಯ್ತು, ಡೆಲಿವರಿ ಟೈಮ್ನಾಗ ಆಯ್ತು, ಯಾವ ಆಟೋ ಬರಲ್ಲ, ಯಾವ ಆಂಬುಲೆನ್ಸ್ ಬರಲಿ ಅಂತ ಪರಿಸ್ಥಿತಿಯಲ್ಲಿ ಇವರು ಬದುಕ್ಲಕತ್ತಾರ. ತಕ್ಷಣ ಜಿಲ್ಲಾ ಪಂಚಾಯತ್ ಸಿ ಅವರು, ಜಿಲ್ಲಾಧಿಕಾರಿಗಳು ಈ ಸ್ಥಳಕ್ಕೆ ಭೇಟಿ ನೀಡಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕು. ಇದು ಸಿಸಿ ರೋಡ್, ಚರಂಡಿ ಮತ್ತೆ ಇಲ್ಲಿ ನೀರು ನಿಲ್ಲದಂಗೆ ಮಾಡಿ ಬ್ಲೀಚಿಂಗ್ ಪೌಡರ್ ಅಳವಡಿಸಿ ಇಲ್ಲಿ ಯಾವುದೇ ರೋಗ ರುಜಿನ ಬರದಂತೆ ಕ್ರಮ ಕೈಗೊಳ್ಳತಕ್ಕಂಥ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ರೆ ಯಾದಗಿರಿಲಿಂತ ಸುರಪುರಕ್ಕೆ ಹೋಗ್ತಕ್ಕಂಥ ರಸ್ತೆ ಇದೇ ಓಣಿ ಮುಂದನೆ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತಿದ್ದೇನೆ. ಏನ್ ಬೇಕು? ಏನ್ ಬೇಕು? ಬೇಕೇ ಬೇಕು.
ಏ ಆಟಕ್ಕೆ ಹೋಗಿ ಬರ್ರಿ, ಒಳಗ್ ಮುಳ್ಳು ಪುಳ್ಳು ಇರ್ತಾವ.
ಅದು ಮೀನು ಹಿಡಿಯೋದು ಮೀನುಗಾರ ಬಲ್ಲಿದ ಒಂದು ಇದು ಇದು ಕೊಡ್ತೀನಿ ನಿಮಗೆ. ಅಲ್ಲಿ ಒಂದು ಫೋಟೋ ತಗೋ ಹಂಗೆ. ನಾನು ಐನೂರು ಕೊಟ್ರೆ ನೀನು ಮುನ್ನೂರು ಕೊಟ್ರೆ ನಡಿ.
ಎಲ್ಲಿ ಹೋದ್ರಿ ತಗ್ಗಿಂದ?
ಅವ್ರು ಮಾಡ್ತಾರ ಅವ್ರು. ನಡಿ
ಅವ್ರಿಗೆ ಗೊತ್ತಾಗಿಲ್ರಿ, ಇಲ್ಲಿ ಗ್ರಾಮ ಪಂಚಾಯತ್ ಮೆಂಬರ್ ಸಹಿತ ಇಲ್ರಿ ಇವ್ರ ಲೆಕ್ಕದಾಗ.
ನಡ್ರಿ, ಹಂಗೆ ನಡ್ರಿ. ಎಲ್ಲರೂ ಒಂದೇ ಕ್ಲಾಸ್ ಅವ್ರ ರೂಲ್ ನಂಬರ್ ಚೇಂಜ್ ಅದ ಅಷ್ಟೇ. ಬೇಕೇ ಬೇಕು, ಬೇಕೇ ಬೇಕು, ಏನ್ ಬೇಕು, ಏನ್ ಬೇಕು?
ಬೇಕು ಏನ್ ಬೇಕು ಏನ್ ಬೇಕು ಏನ್ ಬೇಕು?
ಯಾದಗಿರಿ ಜಿಲ್ಲಾ ವಡಗೇರಿ ತಾಲೂಕು ಹುಂಡೇಕಲ್ ಗ್ರಾಮದಲ್ಲಿ ಮಳೆ ಬಂದು ಹೊಲಸಾಗಿ ಹೋರಾಟಕ್ಕೆ ಹುಡುಗರು ಓಡಾಡ್ದಾಗದು, ದೊಡ್ಡವರು ಓಡಾಡೋದಾಗವಲ್ದು, ಎಲ್ಲ ದನ ಕರ ಯಾವ್ದು ಓಡಾಡಕ್ ಆಗವಲ್ದ್ರಿ. ಎಂ ಪಿ ಇದ್ರೆ ಅದಕ್ಕೆ ಬಂತು, ಎಮ್ ಎಲ್ ಇದ್ರೆ ಅದಕ್ಕೆ ಬಂತು. ನಾವು ಬಡವ್ರ ಜನ ಸಾಯ್ತೀವ್ರಿ. ನಾವು ಕೈ ಖರ್ಚಿಟ್ಟು ಗಾಡಿ ಮಣ್ಣು ಓಡಿಸ್ಬೇಕಾದ್ರೆ ಗಾಡಿ ಸಿಗೋ ಬಿದ್ದು ಬರೋವಲ್ರಿ. ಏನು ಮಾಡ್ಬೇಕು? ನಾವು ರೋಡ್ ಬಂದ್ ಮಾಡ್ತೀವಿ ನಮ್ಮೂರ್ ಮ್ಯಾಗ. ಯಾರು ಬಂದ್ರೂ ಕೇಳಕ್ ನಮ್ಗೆ ಅಧಿಕಾರನೇ ಇಲ್ಲ ನೋಡ್ರಿ. ಅಧಿಕಾರ ಇತ್ತು ಬಂದು ಕೇಳಿತಂದ್ರ ಅದೆಲ್ಲ ಚಂದ ಮಾಡಿ ಕೊಟ್ಟು ಹೋಗ್ಬೇಕು. ಇಲ್ಲಾಂದ್ರೆ ಬಂದ್ ಮಾಡ್ಗೇಸಿ ನಾವು ರೋಡ್ ಬಂದ್ ಮಾಡಿ ಬಿಡ್ತೀವಿ. ಯಾರು ಬಂದು ಓಡಾಡಕ್ ಜಾಗ ಇಲ್ದಂಗ ನಾವು ಇದು ಹಚ್ಚಿ ಬಿಡ್ತೀವ್ರಿ, ಕಲ್ಲು ಹಚ್ಚಿ ಬಿಡ್ತೀವಿ ರೋಡಿಗೆ.
ನಿಮ್ಮ ಹೆಸರು?
ಮಾಳಮರ್ರಿ.
ಇದು ಹುಂಡೇಕಲ್ ಗ್ರಾಮದಲ್ಲಿ ಮುದ್ನಾಳ ಮುದ್ನಾಳ ಉಮೇಶ್ ಅವರು ಭೇಟಿ ಕೊಟ್ಟಿದ್ದಾರೆ. ಅವ್ರು ಬಂದು ಇದೆಲ್ಲ ಪರಿಶೀಲನೆ ಮಾಡಿ ನೋಡಿದ್ದಾರೆ. ನೋಡಿ ಇಲ್ಲಿ ಇರ್- ಇರ್ತಕ್ಕಂಥ ಒಂದು ಚರಂಡಿ ವ್ಯವಸ್ಥೆ ಇಲ್ಲ ಮತ್ತು ಅಲ್ಲಿಂದ ಸಿ ಸಿ ರೋಡ್ ಇಲ್ಲ, ಎಲ್ಲ ಗೊಜ್ಜಲ್ ನೀರ ಇಲ್ಲೇ ಹರ್ಕೊಂಬಂದು ಎಲ್ಲರ ಮನೆ ಒಳಗೆ ಹೋಗ್ ಹೋಗ್ತಿದ್ದಾವ. ಮತ್ತು ಹಾವು ಚೇಳುಗಳು ಮತ್ತು ಹುಡುಗರೆಲ್ಲ ತಿರುಗಾಡಕ್ಕೆ ಅನುಕೂಲ ಇಲ್ಲ. ಮತ್ತು ಒಂದು ಸಿ ಸಿ ರೋಡ್ ಮಾಡಿಸ್ಕೊಡ್ಬೇಕಂತ ಈ ಪಿ ಡಿ ಒಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಎಲ್ಲರಿಗೂ ಕೇಳ್ಕೊಳ್ತೀವಿ.
ನಿಮ್ಮ ಹೆಸರು?
ತಾಯಪ್ಪ ಅಂತ.
ಹುಂಡೇಕಲ್ಲಿ ಗ್ರಾಮದಲ್ಲಿ ಮಳೆ ನೀರು, ಚರಂಡಿ ನೀರು ಎಲ್ಲ ತುಂಬ್ಕೊಂಡು ಸಣ್ಣ ಹುಡುಗರಿಗೆ ಓಡಾಡಕ, ಮನುಷ್ಯರಿಗೆ ಓಡಾಡಕ, ದನಗಳಿಗೆ ಓಡಾಡಕ ಜಾಗ ಇರ್ಲಾರ್ದಂಗಾಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಇದು ಯಾರು ಕೆಲಸ ಮಾಡೋದು ಬಂದು ಎಂದು ಬಂದ್ ಮಾಡಬೇಕು, ಚರಂಡಿ ಆಗ್ಬೇಕು, ಎಲ್ಲ ಚಂದ ಎಲ್ಲ ಅನುಕೂಲ ಮಾಡಿಕೊಟ್ಟು ಹೋಗ್ಬೇಕು. ಹುಂಡೇಕಲ್ ಗ್ರಾಮದಲ್ಲಿ ಚರಂಡಿ ಎಂಬುದು ಏನಿಲ್ಲ, ಮರಮಿಲ್ಲ, ಏನಿಲ್ಲ, ಕೆಲಸ ಇಲ್ಲ, ಏನಿಲ್ಲ. ಇದೆಲ್ಲ ಅನುಕೂಲಕ್ಕೆ ಬಂದವರೆಲ್ಲ ಮಾಡ್ಬೇಕು ನೋಡ್ರಿ ಸರ. ನಮ್ಮ ಹೆಸರು ಬಸವರಾಜ್ ಅಂತ ಹೇಳ್ರಿ.